ನಮಸ್ಕಾರ ರೈತ ಬಾಂಧವರೇ, ನಾವು ಪ್ರಸ್ತುತ ಇವತ್ತು ಬೆಟ್ಟದಪುರದ ಬೂನಹಳ್ಳಿಯಲ್ಲಿದ್ದೀವಿ. ಈ ರೈತರು ಸಮೃದ್ಧಿ ಮತ್ತು ಪ್ಲಾಂಟೇಶನ್ ಬಳಸಿದ್ದಾರೆ.
ಹಾಂ, ಹುಟ್ಟೋದು ಲೇಟ್ ಆಯ್ತು ಇದು, ಇಲ್ಲಾಂದ್ರೆ ಚೆನ್ನಾಗಿ ಬರೋದು. ಹುಟ್ಟೋದು ಲೇಟ್ ಆಯ್ತು, ಇಲ್ಲಾಂದ್ರೆ ಚೆನ್ನಾಗಿ ಬರೋದು. ಸರ್, ಎಲ್ಲಿಂದ ಮಾತಾಡ್ತಾ ಇರೋದು?
ಸರ್, ನಾವು ಪಿರಿಯಾಪಟ್ಟಣ ತಾಲೂಕು ಬೆಟ್ಟದಪುರ ಹೋಬಳಿ ಬೂನಹಳ್ಳಿಯಿಂದ.
ಇದಕ್ಕೇನೇನು ಹಾಕಿದ್ರಿ, ಯಾವ ಥರ ಪ್ರಾಬ್ಲಮ್ ಆಗಿತ್ತು?
ಸರ್, ಇದು ಫಸ್ಟ್ ಬಂದ್ಬಿಟ್ಟು ನಾವು ಆರ್ಗ್ಯಾನಿಕ್ ಅಂದರೆ ನಿಮ್ಮ ಇದರಲ್ಲಿ ಸಮೃದ್ಧಿ ಗೊಬ್ಬರನೇ ಬಿತ್ತನೆ ಮಾಡಿದ್ದು.
ಹಾಂ.
ಅದಾದಮೇಲೆ ಒನ್ ಟೈಮ್ ಬೇರೆ ಕಡೆಯಿಂದ ಸ್ಪ್ರೇ ತಂದು ಮಾಡಿದ್ದು, ಬಟ್ ಅದು ಯಾವುದೇ ಥರದ್ದು ನಮಗೆ ಸಿಂಪ್ಟಮ್ಸ್ ಕಾಣಿಸ್ಲಿಲ್ಲ. ಆಗ ನಿಮ್ಮ ಮೇರೆಗೆ ನಾವು ಸ್ಪ್ರೇ ತೊಗೊಬಂದು ಮಾಡಿದ್ವು, ಎಲ್ಲ ಚೆನ್ನಾಗಿ ಬಂದಿದೆ. ಆಗ ಮುಂಚೆ ಏನಂದರೆ ಜಾಸ್ತಿ ಮರಿಗಳು ಬಂದಿರಲಿಲ್ಲ, ಸೊ ಹೊಡೆತ ತಗೊಂಡಿರಲಿಲ್ಲ. ಬಟ್ ಈಗ ಎಲ್ಲ ಥರದ್ದು ಚೆನ್ನಾಗಿ ಬಂದಿದೆ. ಸೊ ಈಗ ಅದು ಒನ್ ಟೈಮ್ ಅಷ್ಟೇ ಸ್ಪ್ರೇ ಮಾಡಿರೋದು. ಈಗ ನೆಕ್ಸ್ಟಿಗೆ ಸ್ಪ್ರೇ ಮಾಡಬೇಕು. ಮಳೆ ಜಾಸ್ತಿ ಇರೋದ್ರಿಂದಾಗಿ ಒಂದೆರಡು ಮೂರು ದಿವಸ ವೆಯ್ಟ್ ಮಾಡಿ ಹೊಡಿಬೇಕು. ಪ್ರಾಡಕ್ಟ್ ಎಲ್ಲ ಚೆನ್ನಾಗಿ ಬಂದಿದೆ. ಏನೇನು ಇದರಿಂದ ಬಂದಿದೆ ಅಂದರೆ ಮರಿಗಳು ಜಾಸ್ತಿ ಬಂದಿದೆ, ಮತ್ತು ಎಲೆ ಚುಕ್ಕಿ ರೋಗ ಕಮ್ಮಿ ಆಗಿದೆ, ಮತ್ತು ಕಲರ್ ಎಲ್ಲ ಚೇಂಜಸ್, ಗ್ರೀನ್ ಕಲರ್ ಇದೆ. ಫಸ್ಟ್ ಆಗೆಲ್ಲ ಎಲ್ಲೋ ಎಲ್ಲೋ ಇರ್ತಿತ್ತು, ಎಲ್ಲ ಚೆನ್ನಾಗಿ ಬಂದಿದೆ, ಏನು ತೊಂದರೆ ಇಲ್ಲ.
ಇಲ್ಲಿನ ರೈತರಿಗೆ ಏನು ಹೇಳಕ್ಕೆ ಬಯಸ್ತೀರಾ?
ಚೆನ್ನಾಗಿದೆ ಸಮೃದ್ಧಿ ಈ ಪ್ರಾಡಕ್ಟ್ ಎಲ್ಲ ಚೆನ್ನಾಗಿದೆ, ಯೂಸ್ ಮಾಡಿ. ಆರ್ಗ್ಯಾನಿಕ್ ಎಲ್ಲ ಚೆನ್ನಾಗಿ ಬರ್ತಾ ಇದೆ, ಯೂಸ್ ಮಾಡ್ಬೋದು. ತುಂಬ ಇವರು ಸುತ್ತ ಕಡೆ ಕೊಟ್ಟಿದ್ದಾರೆ ಎಲ್ಲ, ಅವ್ರ ಕಡೆಯಿಂದ ನಮಗೆ ರಿಸಲ್ಟ್ ಗೊತ್ತಾಗ್ತಿದೆ ಚೆನ್ನಾಗಿದೆ ಅಂತ. ಸೊ ಹೆಚ್ಚಾಗಿ ಯೂಸ್ ಮಾಡಿ, ಏನು ತೊಂದರೆ ಇಲ್ಲ, ಚೆನ್ನಾಗಿದೆ, ಚೆನ್ನಾಗಿ ಬರ್ತಾ ಇದೆ, ರಿಸಲ್ಟು ಚೆನ್ನಾಗಿದೆ. ಸರ್, ನಮಗೆ ಫಸ್ಟ್ ಇದು ನೀರು ತುಂಬ ಬೇಸಿಗೆಯಲ್ಲಿ ಜಾಸ್ತಿ ಆಗಿಬಿಟ್ಟು ನಮ್ಗೆ ನೀರು ಸಮಸ್ಯೆ ಬಂತು, ನೀರು ಡ್ರಾಪ್ ಆಯಿತು. ಸೊ ಅದರಿಂದಾಗಿ ಒಂದು ವೀಕ್ ನೀರನ್ನೇ ಹೊಡೆಯೋಕ್ಕಾಗಿರಲಿಲ್ಲ. ಬಟ್ ಆಗ ಒಂದು ಸ್ವಲ್ಪ ಶುಂಠಿ ಬಸ್ಟು ಆಯಿತು, ಕೆಲವೊಂದು ಪಟದಲ್ಲಿ ಹೋಗಿದೆ ಶುಂಠಿ. ಬಟ್ ಆದ್ರೂ ಏನು ತೊಂದರೆ ಇಲ್ಲ ಸರ್. ಆಮೇಲೆ ಚೆನ್ನಾಗಿ ಬಂದಿದೆ, ನೀರೆಲ್ಲ ರಿಕವರಿ ಆಯಿತು. ಆ ಮಣ್ಣಲ್ಲಿ ಏನಂದರೆ ಚೆನ್ನಾಗಿದೆ, ಈ ಕಡೆ ಏನು ತೊಂದರೆ ಇಲ್ಲ, ಮಾಡ್ಕೋಬೋದು. ಫಸ್ಟು ಹಾಕ್ದಾಗ ಏನಂತಂದ್ರೆ ಈಗ ನಮ್ಮದು ಇಲ್ಲಿಗೆ ಶುಂಠಿಗೆ 4 ತಿಂಗಳಾಯಿತು. ಈ ನಮ್ಮದು ಮ್ಯಾಕ್ಸಿಮಮ್ ಅಂದರೆ ಈಗ 4 ತಿಂಗಳು ಶುಂಠಿಗೆಲ್ಲ 2ರಿಂದ 2.5 ತಿಂಗಳು ಶುಂಠಿ ಥರ ಕಾಣಿಸ್ತದೆ. ಈಗ ಹುಟ್ಟಿದೆ ಲೇಟ್ ಆಗೋಯ್ತು ನೀರು ಸಮಸ್ಯೆಯಿಂದಾಗಿ. ಟ್ರೆಂಚಿಂಗ್ ಎಲ್ಲ ಮಾಡಿದ್ಮೇಲೆ ಒಂದು ಸ್ವಲ್ಪ ಎಲ್ಲ ಚೆನ್ನಾಗಿ ಬಂದಿದೆ. ತಿಂಡಿ ಮಾಡಿದ್ರಾ?
ನಮ್ದು ಆಯಿತು, ಅಲ್ಲಿ ನಾನು ಬೆಳಗ್ಗೆನೇ ಮಾಡ್ಕೊಬಿಡ್ತೀನಿ. ಮತ್ತೆ ಏನಾಗುತ್ತೋ ಗೊತ್ತಿಲ್ಲ, ಎಲ್ಲೆಲ್ಲಿ ಇರ್ತೀನೋ ನಾನು. ನಮ್ದು ಎಲ್ಲೇ ಇರ್ತೀನಿ ನನಗೆ ಗೊತ್ತಿರಲ್ಲ.